ಚಿನ್ನ ಖರೀದಿ ಮುಂಚೆ ಈ ಇಪ್ಪತ್ತೊಂದು ಶುಭ ಚಿಹ್ನೆಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತವೆ. ಚಿನ್ನ ನಿಮ್ಮ ಮನೆಗೆ ಬರುತ್ತಿದೆ ಎಂದು ಅರ್ಥ. ಚಿನ್ನ ಖರೀದಿ ಎಲ್ಲರಿಗೂ ಇಷ್ಟ. ಚಿನ್ನವು ಕೇವಲ ಒಂದು ಆಭರಣವಲ್ಲ, ಅದು ಸಮೃದ್ಧಿ, ಸಂಪತ್ತು ಮತ್ತು ಶುಭದ ಸಂಕೇತವಾಗಿದೆ. ಜ್ಯೋತಿಷ್ಯ ಶಾಸ್ತ್ರ, ವಾಸ್ತು ಮತ್ತು ನಮ್ಮ ಪುರಾತನ ಗ್ರಂಥಗಳ ಪ್ರಕಾರ ಚಿನ್ನವನ್ನು ಖರೀದಿಸುವ ಮುಂಚೆ ಪ್ರಕೃತಿಯು ಅಥವಾ ದೈವಿಕ ಶಕ್ತಿಯು ಕೆಲವು ವಿಶೇಷ ಚಿಹ್ನೆಗಳನ್ನು ನೀಡುತ್ತದೆ. ಈ ಚಿಹ್ನೆಗಳು ನಿಮ್ಮ ಚಿನ್ನದ ಖರೀದಿ ಶುಭವಾಗಲಿದೆ ಮತ್ತು ಅದೃಷ್ಟವನ್ನು ತರಲಿದೆ ಎಂಬುದನ್ನು ಸೂಚಿಸುತ್ತವೆ. ಚಿನ್ನ ಖರೀದಿ ಮುಂಚೆ ಈ ಇಪ್ಪತ್ತೊಂದು ಶುಭ ಚಿಹ್ನೆಗಳನ್ನು ಎಂದಿಗೂ ನಿರ್ಲಕ್ಷಿಸಬೇಡಿ. ಲೈಕ್ ಮಾಡಿ, ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಒಂದು ಆನೆ ಅಥವಾ ಕುದುರೆಗಳನ್ನು ಕನಸಿನಲ್ಲಿ ಕಾಣುವುದು. ಆನೆ ಮತ್ತು ಕುದುರೆಗಳು ಪ್ರಾಚೀನ ಕಾಲದಿಂದಲೂ ಸಂಪತ್ತು ಮತ್ತು ರಾಜವೈಭವದ ಸಂಕೇತ. ಇವುಗಳನ್ನು ಕನಸಿನಲ್ಲಿ ಕಂಡರೆ ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ ಮತ್ತು ಚಿನ್ನ ಖರೀದಿಸುವ ನಿಮ್ಮ ಯೋಜನೆ ಯಶಸ್ವಿಯಾಗುತ್ತದೆ. ಎರಡು, ಕನಸಿನಲ್ಲಿ ಲಕ್ಷ್ಮೀ ದೇವಿಯನ್ನು ಕಾಣುವುದು. ನೀವು ಚಿನ್ನ ಖರೀದಿಸುವ ಯೋಜನೆ ಮಾಡುವಾಗ ಅಥವಾ ಅದಕ್ಕಿಂತ ಮುಂಚಿನ ದಿನಗಳಲ್ಲಿ ಕನಸಿನಲ್ಲಿ ಲಕ್ಷ್ಮೀ ದೇವಿಯ ದರ್ಶನವಾದರೆ ಇದು ನಿಮ್ಮ ಚಿನ್ನದ ಖರೀದಿ ಅತ್ಯಂತ ಶುಭವಾಗಲಿದೆ ಮತ್ತು ಅದು ನಿಮ್ಮ ಮನೆಗೆ ಸಂಪತ್ತನ್ನು ತರಲಿದೆ ಎಂಬುದರ ಸ್ಪಷ್ಟ ಸಂಕೇತ. ಮೂರು, ಚಿನ್ನದ ಬಣ್ಣದ ವಸ್ತುಗಳು ಹೆಚ್ಚಾಗಿ ಕಾಣಿಸುವುದು. ನಿಮ್ಮ ಸುತ್ತಮುತ್ತ ಚಿನ್ನದ ಬಣ್ಣದ ವಸ್ತುಗಳು, ಬಟ್ಟೆಗಳು ಅಥವಾ ಹೂವುಗಳು ನಿಮಗೆ ಹೆಚ್ಚಾಗಿ ಕಾಣಿಸಿಕೊಳ್ಳಲು ಪ್ರಾರಂಭಿಸಿದರೆ ಇದು ನೀವು ಚಿನ್ನವನ್ನು ಆಕರ್ಷಿಸುತ್ತಿದ್ದೀರಿ ಮತ್ತು ಖರೀದಿ ಸಮಯ ಸರಿಯಾಗಿದೆ ಎಂಬುದರ ಸೂಚನೆ. ನಾಲ್ಕು, ಅನಿರೀಕ್ಷಿತವಾಗಿ ಹಣ ಸಿಗುವುದು. ರಸ್ತೆಯಲ್ಲಿ ನಡೆಯುವಾಗ ಅಥವಾ ಹಳೆಯ ಜೇಬಿನಲ್ಲಿ ಅನಿರೀಕ್ಷಿತವಾಗಿ ಹಣ ಸಿಕ್ಕರೆ ಇದು ಧನಾಗಮನದ ಸಂಕೇತ. ಚಿನ್ನ ಖರೀದಿಸುವ ಮುನ್ನ ಹೀಗಾದರೆ ನಿಮ್ಮ ಖರೀದಿ ಲಾಭದಾಯಕವಾಗಿರುತ್ತದೆ. ಐದು, ಅನಿರೀಕ್ಷಿತವಾಗಿ ಹಣ ಅಥವಾ ಉಡುಗೊರೆ ಸಿಗುವುದು. ಯಾರೋ ನಿಮಗೆ ಅನಿರೀಕ್ಷಿತವಾಗಿ ಹಣವನ್ನು ನೀಡಿದರೆ ಅಥವಾ ಬೆಲೆಬಾಳುವ ವಸ್ತುವನ್ನು ಉಡುಗೊರೆಯಾಗಿ ನೀಡಿದರೆ ಇದು ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸುತ್ತಿದೆ ಮತ್ತು ಚಿನ್ನ ಖರೀದಿಸಲು ಇದು ಸರಿಯಾದ ಸಮಯ ಎಂಬುದರ ಸೂಚನೆ. ಆರು, ನವಿಲು ನೃತ್ಯ ಮಾಡುವುದನ್ನು ನೋಡುವುದು. ನವಿಲು ಶುಭ ಮತ್ತು ಸಂತೋಷದ ಸಂಕೇತ. ನವಿಲು ಸಂತೋಷದಿಂದ ನೃತ್ಯ ಮಾಡುವುದನ್ನು ನೋಡಿದರೆ ಇದು ನಿಮ್ಮ ಜೀವನದಲ್ಲಿ ಶುಭ ಘಟನೆಗಳು ನಡೆಯಲಿವೆ ಮತ್ತು ನೀವು ಚಿನ್ನವನ್ನು ಸಂತೋಷದಿಂದ ಖರೀದಿಸಲಿದ್ದೀರಿ ಎಂಬುದರ ಸೂಚನೆ. ಏಳು, ಕನಸಿನಲ್ಲಿ ಚಿನ್ನವನ್ನು ನೋಡುವುದು ಅಥವಾ ಸಿಗುವುದು. ನೇರವಾಗಿ ಚಿನ್ನವನ್ನೇ ಕನಸಿನಲ್ಲಿ ನೋಡುವುದು ಸಿಕ್ಕಂತೆ ಆಗುವುದು ಅಥವಾ ಚಿನ್ನಾಭರಣಗಳನ್ನು ಧರಿಸಿದಂತೆ ಕಾಣುವುದು ಚಿನ್ನ ಖರೀದಿಸುವ ಮುನ್ನ ಕಾಣಿಸುವ ಅತ್ಯಂತ ಪ್ರಬಲ ಮತ್ತು ಶುಭ ಸಂಕೇತವಾಗಿದೆ. ಎಂಟು, ಹಸು ಮತ್ತು ಕರುವನ್ನು ಒಟ್ಟಿಗೆ ನೋಡುವುದು. ಹಸು ಹಿಂದೂ ಧರ್ಮದಲ್ಲಿ ಪೂಜನೀಯ ಮತ್ತು ಸಮೃದ್ಧಿಯ ಸಂಕೇತ. ಹಸು ಮತ್ತು ಅದರ ಕರುವನ್ನು ಒಟ್ಟಿಗೆ ನೋಡುವುದು ಅತ್ಯಂತ ಮಂಗಳಕರ. ಚಿನ್ನ ಖರೀದಿಸುವ ಮುನ್ನ ಇದು ಕಂಡರೆ ನಿಮ್ಮ ಸಂಪತ್ತು ವೃದ್ಧಿಯಾಗುತ್ತದೆ. ಒಂಬತ್ತು, ಚಿನ್ನಾಭರಣ ಧರಿಸಿದ ಮುತ್ತೈದೆಯನ್ನು ನೋಡುವುದು. ಸಿಂಧೂರ ಮಂಗಳಸೂತ್ರ ಮತ್ತು ಚಿನ್ನಾಭರಣ ಧರಿಸಿದ ಸಂತೋಷವಾಗಿರುವ ಮುತ್ತೈದೆಯನ್ನು ನೋಡುವುದು ಅತ್ಯಂತ ಶುಭ. ಚಿನ್ನ ಖರೀದಿಸಲು ಹೋಗುವಾಗ ಹೀಗಾದರೆ ನಿಮ್ಮ ಖರೀದಿ ಮಂಗಳಕರ ಮತ್ತು ಸಂಪತ್ತು ತರುವಂತದ್ದಾಗಿರುತ್ತದೆ. ಹತ್ತು ಅನಿರೀಕ್ಷಿತವಾಗಿ ದೇವಸ್ಥಾನದ ಗಂಟೆ ಅಥವಾ ಭಜನೆ ಕೇಳಿಸುವುದು. ಮನೆಯಲ್ಲಿರುವಾಗ ಅಥವಾ ಹೊರಗೆ ಹೋಗುವಾಗ ಅನಿರೀಕ್ಷಿತವಾಗಿ ದೇವಸ್ಥಾನದ ಗಂಟೆಗಳ ನಾದ ಅಥವಾ ಭಕ್ತಿಗೀತೆಗಳು ಕೇಳಿಸಿದರೆ ಇದು ದೈವಿಕ ಆಶೀರ್ವಾದದ ಸಂಕೇತ. ನಿಮ್ಮ ಚಿನ್ನದ ಖರೀದಿ ದೈವಾನುಗ್ರಹದಿಂದ ನಡೆಯುತ್ತದೆ. ಹನ್ನೊಂದು ಖರೀದಿಯ ಬಗ್ಗೆ ಬಲವಾದ ಸಕಾರಾತ್ಮಕ ಅಂತಃಪ್ರಜ್ಞೆ ಮೂಡುವುದು. ಚಿನ್ನ ಖರೀದಿಸುವ ಬಗ್ಗೆ ನಿಮಗೆ ಯಾವುದೇ ಅನುಮಾನವಿಲ್ಲದೆ ಬಲವಾದ ಸಕಾರಾತ್ಮಕ ಭಾವನೆ ಮತ್ತು ಅಂತಃಪ್ರಜ್ಞೆ ಮೂಡಿದರೆ ಇದು ನಿಮ್ಮ ನಿರ್ಧಾರ ಸರಿಯಾಗಿದೆ ಮತ್ತು ಖರೀದಿ ನಿಮಗೆ ಲಾಭ ತರುತ್ತದೆ ಎಂಬುದರ ಸೂಚನೆ. ಹನ್ನೆರಡು ಶುಭ ಚಿಹ್ನೆಗಳು ಪದೇ ಪದೇ ಕಾಣಿಸುವುದು. ಓಂ, ಸ್ವಸ್ತಿಕ, ಕಮಲ ಅಥವಾ ಶಂಖದಂತಹ ಶುಭ ಚಿಹ್ನೆಗಳು ನಿಮಗೆ ಪದೇ ಪದೇ ಕಾಣಿಸಿಕೊಂಡರೆ ಇದು ನಿಮ್ಮ ಚಿನ್ನದ ಖರೀದಿ ಮಂಗಳಕರ ಸಮಯದಲ್ಲಾಗುತ್ತಿದೆ ಮತ್ತು ಅದು ನಿಮಗೆ ಸಮೃದ್ಧಿಯನ್ನು ತರಲಿದೆ ಎಂಬುದರ ಸಂಕೇತ. ಹದಿಮೂರು ಕನಸಿನಲ್ಲಿ ತುಂಬಿದ ಕಲಶವನ್ನು ಕಾಣುವುದು. ನೀರು, ಹಾಲು ಅಥವಾ ಧಾನ್ಯಗಳಿಂದ ತುಂಬಿದ ಕಲಶವನ್ನು ಕನಸಿನಲ್ಲಿ ಕಂಡರೆ ಇದು ಸಮೃದ್ಧಿ ಮತ್ತು ಮಂಗಳಕರತೆಯ ಸಂಕೇತ. ಚಿನ್ನ ಖರೀದಿಸುವ ಮುನ್ನ ಇದು ಕಾಣಿಸಿದರೆ ನಿಮ್ಮ ಖರೀದಿ ಮನೆಗೆ ಭಾಗ್ಯ ತರುತ್ತದೆ. ಹದಿನಾಲ್ಕು ಅರಿಶಿನ ಅಥವಾ ಕೇಸರಿ ಸುಗಂಧದ ಅನುಭವವಾಗುವುದು. ಶುಭ ಕಾರ್ಯಗಳಲ್ಲಿ ಬಳಸುವ ಅರಿಶಿನ ಅಥವಾ ಕೇಸರಿಯ ನೈಸರ್ಗಿಕ ಮತ್ತು ಹಿತವಾದ ಸುಗಂಧ ನಿಮ್ಮ ಸುತ್ತಮುತ್ತ ಅನಿರೀಕ್ಷಿತವಾಗಿ ಅನುಭವಕ್ಕೆ ಬಂದರೆ ಇದು ನಿಮ್ಮ ಚಿನ್ನದ ಖರೀದಿ ಶುಭ ಕಾರ್ಯವಾಗಲಿದೆ ಎಂಬುದರ ಸೂಚನೆ. ಹದಿನೈದು ನೀರು ಅಥವಾ ಕನ್ನಡಿಯಲ್ಲಷ್ಟಷ್ಟವಾದ ಪ್ರತಿಬಿಂಬ ಕಾಣುವುದು. ಸ್ವಚ್ಛ ನೀರು ನಿಮ್ಮ ಪ್ರತಿಬಿಂಬವನ್ನು ನೋಡುವುದು ಶುದ್ಧತೆ ಮತ್ತು ಒಳ್ಳೆಯ ಭವಿಷ್ಯದ ಸಂಕೇತ. ಚಿನ್ನ ಖರೀದಿಸುವ ಮುನ್ನ ಇದು ಕಂಡರೆ ನಿಮ್ಮ ಖರೀದಿ ಪಾರದರ್ಶಕ ಮತ್ತು ಲಾಭದಾಯಕವಾಗಿರುತ್ತದೆ. ಹದಿನಾರು ಸುವರ್ಣ ಸೂರ್ಯೋದಯ ಅಥವಾ ಸೂರ್ಯಾಸ್ತವನ್ನು ನೋಡುವುದು. ಚಿನ್ನದ ಬಣ್ಣದ ಸೂರ್ಯೋದಯ ಅಥವಾ ಸೂರ್ಯಾಸ್ತವನ್ನು ನೋಡುವುದು ಅತ್ಯಂತ ಶುಭ. ಇದು ನಿಮ್ಮ ಜೀವನದಲ್ಲಿ ಸಂಪತ್ತು ಮತ್ತು ಸಮೃದ್ಧಿಯ ಸುವರ್ಣ ಯುಗ ಪ್ರಾರಂಭವಾಗಲಿದೆ ಮತ್ತು ಚಿನ್ನ ಖರೀದಿ ಇದಕ್ಕೆ ನಾಂದಿ ಹಾಡುತ್ತದೆ ಎಂಬುದರ ಸೂಚನೆ. ಹದಿನೇಳು ವಿಶೇಷವಾಗಿ ಶಕ್ತಿವಂತರಾಗಿ ಮತ್ತು ಸಕಾರಾತ್ಮಕವಾಗಿ ಭಾವಿಸುವುದು. ಚಿನ್ನ ಖರೀದಿಸಲು ಹೋಗುವ ಮುನ್ನ ನಿಮಗೆ ಹೆಚ್ಚಿನ ಶಕ್ತಿ, ಉತ್ಸಾಹ ಮತ್ತು ಸಕಾರಾತ್ಮಕತೆ ನಿಮ್ಮಲ್ಲಿ ತುಂಬಿದಂತೆ ಅನಿಸಿದರೆ ಇದು ನಿಮ್ಮ ನಿರ್ಧಾರ ಸರಿಯಾಗಿದೆ ಮತ್ತು ಖರೀದಿ ನಿಮಗೆ ಒಳ್ಳೆಯದನ್ನು ತರುತ್ತದೆ ಎಂಬುದರ ಸಂಕೇತ. ಹದಿನೆಂಟು ಸ್ವಚ್ಛ ಹರಿಯುವ ನದಿಯನ್ನು ನೋಡುವುದು. ಸ್ವಚ್ಛವಾಗಿ ಹರಿಯುವ ನದಿ ಅಥವಾ ನೀರಿನ ಮೂಲವನ್ನು ನೋಡುವುದು ಜೀವನದ ತೊಂದರೆಗಳು ಹರಿದು ಹೋಗಿ ಸಂಪತ್ತು ನಿರಂತರವಾಗಿ ಹರಿಯಲಿದೆ ಎಂಬುದರ ಸಂಕೇತ. ಚಿನ್ನ ಖರೀದಿಸುವ ಮುನ್ನ ಇದು ಕಂಡರೆ ನಿಮ್ಮ ಸಂಪತ್ತು ಹೆಚ್ಚಾಗುತ್ತದೆ. ಹತ್ತೊಂಬತ್ತು ಕನಸಿನಲ್ಲಿ ಪಾಯಸ ಅಥವಾ ಲಡ್ಡುಗಳನ್ನು ಕಾಣುವುದು. ಪಾಯಸ, ಲಡ್ಡು ಅಥವಾ ಇತರ ಸಿಹಿ ಮತ್ತು ಶುಭಕರವಾದ ಆಹಾರಗಳನ್ನು ಕನಸಿನಲ್ಲಿ ಕಾಣುವುದು ಸಂತೋಷ, ಸಮೃದ್ಧಿ ಮತ್ತು ಒಳ್ಳೆಯ ಸುದ್ದಿ ಬರುವುದರ ಸಂಕೇತ. ಚಿನ್ನ ಖರೀದಿಸುವ ಮುನ್ನ ಇದು ಕಾಣಿಸಿದರೆ ನಿಮ್ಮ ಖರೀದಿ ಸಿಹಿಯಾದ ಫಲಿತಾಂಶ ನೀಡುತ್ತದೆ. ಇಪ್ಪತ್ತು ಗೆಜ್ಜೆಗಳ ಪಾದಾಭರಣ ನಾದ ಕೇಳಿಸುವುದು. ಲಕ್ಷ್ಮೀ ದೇವಿಯು ಗೆಜ್ಜೆಗಳ ನಾದದೊಂದಿಗೆ ಬರುತ್ತಾಳೆ ಎಂದು ನಂಬಿಕೆ. ಚಿನ್ನ ಖರೀದಿಸುವ ಮುನ್ನ ಗೆಜ್ಜೆಗಳ ಇಂಪಾದ ನಾದ ಕೇಳಿಸಿದರೆ ಇದು ಲಕ್ಷ್ಮಿ ನಿಮ್ಮ ಕಡೆಗೆ ಬರುತ್ತಿದ್ದಾಳೆ ಮತ್ತು ನಿಮ್ಮ ಚಿನ್ನದ ಖರೀದಿ ಆಕೆಗೆ ಇಷ್ಟವಾಗುತ್ತದೆ ಎಂಬುದರ ಸಂಕೇತ.
ಇಪ್ಪತ್ತೊಂದು ಚಿನ್ನ ಅಥವಾ ಹಣವನ್ನು ನಿಭಾಯಿಸುವವರನ್ನು ನೋಡುವುದು. ನೀವು ಚಿನ್ನ ಖರೀದಿಸಲು ಹೋಗುವ ದಾರಿಯಲ್ಲಿ ಅಥವಾ ಅದಕ್ಕಿಂತ ಸ್ವಲ್ಪ ಮುಂಚೆ ಯಾರಾದರೂ ಚಿನ್ನಾಭರಣವನ್ನು ಅಥವಾ ಬಹಳಷ್ಟು ಹಣವನ್ನು ನಿಭಾಯಿಸುವುದನ್ನು ನೋಡಿದರೆ ಇದು ನಿಮ್ಮ ಆರ್ಥಿಕ ಕಾರ್ಯ ಯಶಸ್ವಿಯಾಗುತ್ತದೆ ಮತ್ತು ನೀವು ಸಂಪತ್ತನ್ನು ಪಡೆಯಲಿದ್ದೀರಿ ಎಂಬುದರ ಸೂಚನೆ. ನಿಮ್ಮ ಚಿನ್ನದ ಖರೀದಿ ಯೋಜನೆ ಅಥವಾ ಮುಂಚೆ ಈ ಯಾವುದೇ ಚಿಹ್ನೆಗಳು ನಿಮಗೆ ಕಾಣಿಸಿದರೆ ನಿಮ್ಮ ಖರೀದಿ ಶುಭವಾಗಲಿದೆ ಮತ್ತು ಮನೆಗೆ ಅದೃಷ್ಟವನ್ನು ತರಲಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಇಷ್ಟವಾದಲ್ಲಿ ಲೈಕ್ ಮಾಡಿ, ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ, ಕುಟುಂಬದೊಂದಿಗೆ ಹಂಚಿಕೊಳ್ಳಿ. ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಮಹಾಲಕ್ಷ್ಮಿ ಎಂದು ಖಂಡಿತವಾಗಿ ಬರೆಯಿರಿ. ಧನ್ಯವಾದಗಳು. ಶುಭ ದಿನ.